ಎದ್ ನಡಿಲ್ಲ, ಇದಕ್ಕೆ ಹೆಂಗೆ ಕೂತಿದ್ದಿ?
ಎಲ್ಗಪ್ಪ?
ಎಲ್ಲಿಗೆ ಅಂದ್ರೆ ಇನ್ನೆಲ್ಲಿಗೆ, ಮದುವೆಗೆ ಹೋಗೋದು ನಡಿ.
ಹೋಗದಾರ ಆಯ್ತದ ಹೋಗು. ಏ ಮದ್ವೆನು ಬೇಡ, ಮುಂಜಿನ ಬೇಡ, ಏನು ಬೇಡ ಕತೆ. ನಮ್ಮ ಹೆಗ್ತೆಗೆ ಮದುವೆ ಮುಂಜಿಗೆ ಹೋಗೋ ಅದೃಷ್ಟ ಅಂತದಿದ್ದಾವ, ಬರಕಿಲಕತ್ತು ಹೋಗು ನಾನು.
ಎದ್ದಿ ನಡಿ ನಡಿ, ಯಾವ ಥರ ಆಡ್ಬೇಡ ನೀನು. ಅಣ್ಣ ಅದಕ್ಕೆ ನಾವು ಹೋಗ್ಲಿಲ್ಲ ಅಂದ್ರೆ ಬೆಲೆ ಸಿಗ್ತದೆ ನಮಗೆ, ಜನಗಳು ಉಕ್ಕೊಂತಿರ್ಬಿಡ್ತಾರೆ ಅಷ್ಟೇ. ರಾತ್ರಿ ಚಪ್ರದಿಸ್ ಹೋಗೋದಂದ್ರೆ ಬೇಡ ಅಂದ್ರೆ ಈಗ ದಾರೆ ಇವತ್ತು ಹೋಗಿ ಹೆಣ್ಣು ಕೈಗೆ ನೀರು ಬಿಡ್ಲಿಲ್ಲ ಅಂದ್ರೆ ಸರ್ ಬಂದದ ಅದು.
ಹೋಗಿ ಬಿಡೋಗಿ ನೀವು, ಬೇಕಾದವ್ರು ನೀವು ಕೈಗಾರ ನೀರ್ ಬಿಡು, ಕಾಲ್ಗಾರ ಬಿಡೋಗು, ನನ್ಗೇನು ಹೇಳಿ ನೀನು ಹೇಳ್ನಿಲ್ವಾ? ವಾಲೆ ಜುಮ್ಕಿ ಮಡಿಕೊಂಡಿದ್ದೀರ, ಅದು ಬುಡ್ಸ್ಕೊ ಬರಕಂಟ ನಾನು ಬರಕಿಲ್ಲ ಅಂತ ಎಷ್ಟ್ ಸತಿ ಹೇಳ್ಬೇಕು?
ಅಯ್ಯೋ ನಾನು ಯಾರಿಗೋ ದುಡ್ಡು ಕೇಳಿದೆ, ಈಗ ಆಗ್ಲಿಲ್ಲ ಏನು ಮಾಡಕ್ಕತ್ತದು? ಈಗೇನು ಚಿಂದವನೇನ ತಗೊಂಡು ಹೋಗ್ಬೇಕು ಅಂತ ಇದ್ದದ? ಆರ್ ಟಿ ಪಿ ಸಿ ಎಲ್ಲ ಇಲ್ವಾ? ಲವೆಲ್ಲ ಬೇಕಾದಂಗೆ ಹಾಕೋ.
ನಮ್ಮ ಅಪ್ಪ ನನಗೂ ನಾನು ಆ ಕಡೆಗೆ ನಾನು ಬರೀ ಕಿವಿಲೇ ಬರೋದು ನಾನು, ಎಂತದ ಒಂದು ಸೀರೆ ಉಟ್ಕೊಂಡು ಬ- ಕಿವಿಗೂ ಆಲೆ ಇಲ್ದಂಗೆ ನಾನು ಬರೋದು ನಾನು.
ಆಯಿತು ಬರೋಕು ನನಗೇನಂತೆ, ಚೆನ್ನಾಗಿ ಕಾಣ್ತವ್ರು ನನಗೇನು. ಏ ಇದೊಳೆ ಸರಿ ಎತ್ಕಲೆ, ಇಷ್ಟ ಇದ್ರೆ ಹಾಕಬಾ, ಇಲ್ವಾ ಹಂಗೆ ಬಾ ನಂಗೇನು. ಒಟ್ಗೆ ಅಣ್ಣ ಅದಕ್ಕೆ ಬಂದಿದ್ರು ಅನ್ನೋದ ಅನ್ಸ್ಕೋಬೇಕು. ನಾಳೆ ದಿವ್ಸಕ್ಕಾದ್ರೂ ಒಂದೊಂದು ಮಾತು ಕೇಳ್ಬೇಕಾಯ್ತದೆ ಗೊತ್ತಾ? ಸ್ವಂತ ಅಣ್ಣ ಅದಕ್ಕೆ ಮದುವೆ ಬಂದಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ ಹೇಳು. ಸುಮ್ಮನೆ ನಡಿ ಎದ್ದಿ ಹೋಗಾಯ್ತದ. ಬೆಣ್ಣೆ ನಮ್ಗೇನು ಅನ್ಯಾಯ ಮಾಡಿಲ್ಲ.
ಅಲ್ಲ ನಾಚಿಕೆ ನಿನ್ ಜನ್ಮಕ್ಕೆ? ಮಗ ಸೊಸೆ ಅಂತ ಒಂದ್ ಜೊತೆ ಬಟ್ಟೆ ತಂದಿಲ್ಲ ನಿಮ್ಮ ಅವನು ನಿಮ್ಮ ಅಪ್ಪನುವೇ. ಏನ್ ಆಸೆ ಮಾಡಿಯೋ ಕಣೆ, ಇನ್ನೂ ಅವ್ರು ಏನಾರೇ ಬಡ್ದು ಬಾಯ್ಗ ಕಳದಾಗ್ಯಾರ ಇನ್ನೂ ಅಡವೆ ನೀನು.
ಏಯ್ ಎದ್ದಿ ನಡಿ, ನಾವು ಮಾಡ್ಬೇಕಾದ ಜವಾಬ್ದಾರಿ. ಈಗ ಅಣ್ಣ ಅದಕ್ಕೆಗಿ ನಾವು ಹೆಣ್ಣು ಮದುವೆ ಮಾಡಬೇಕಾಗಿತ್ತು, ಹೆಂಗೋ ಅವ್ರು ಮಾಡ್ಕತ್ತವ್ರೆ. ನಡಿ ಸುಮ್ಮನೆ ಹೋಗ್ಬಿಟ್ಟು ಕೈಗೆ ನೀರು ಬಿಟ್ಬಿಟ್ಟು ದಾರಿ ಮುಗ್ಸ್ಕೊ ಬಂದ್ಬಿಡಕಾಯ್ತದೆ. ಏ ಇವಳೆ ಹಂಗಾಡ್ತೀನಿ ನೋಡು.
ಮಾಡುವೆ ಬೇಡ ಅನ್ನ ಮಾಡ್ಬೇಡ ಅಂತ ನಾನು ಯಾವಾಗ್ಲೂ ಮಾಡ್ಬೇಡ ಮುಟ್ಬೇಡ ಕಣಪ್ಪ ಅಂತ ನಾನೇನು ಹೇಳ್ಕೊಟ್ಟಿಲ್ಲ ನಿನ್ಗೆ. ಮಾಡಕ್ಕಾಯ್ತಿಲ್ವಾ? ಮಾಡುವೆ ನೀನೇ ನಿಂತಿ.
ಓ ಮಾಡೋದಕ್ಕದ್ ಬೋವೆ ಮಾಡೋದಕ್ಕತ್ತೆ, ಎದ್ದಿ ಹೋಗಿ ರೆಡಿಯಾಗಿ ಹೋಗ್ಲೇ ಹೋಗದ ಗೊತ್ತಾಯ್ತದೆ.
ನೀನು ಹೋಗಿ ರೆಡಿ ಹೋಗು, ನಾನೇನು ರೆಡಿ ಆಗಂಗಿಲ್ಲ ಕತ್, ನಾನು ಸುಮಾರಾಗಿರೋ ಒಂದು ಸೀರೆ ಉಟ್ಕೊಳ್ಳೋದು ಬರೋದೇ ಕತೆ.
ಸರಿ ಆಯಿತು ಬಾಯ್.
ಈಗ ಬಂದವೆ? ಹ್ಮ್ ಈಗ ಬಂದೆ. ಎಲ್ಲವನು ಅಲ್ಲಿ ಅಡುಗೆ ಮಾಡ್ತಾವ್ರ, ಅಲ್ಲಿಗೆ ಹೋದ್ರು. ಈಗ ಬಂದ್ ಲಕ್ಷ್ಮಿ? ಹ್ಞೂ ಈಗ ಬಂದೆ. ಹಾಂ ಕೂತ್ಕೊ ಕೂತ್ಕೊ ಕೂತ್ಕೊಳ್ಳಿ.
P P P P P P P ಡುಮ್ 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 P P P P P P P ಡುಮ್ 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 ಡುಮ್.
ಅಲ್ಲ ಇದು ಯಾವ ಸಂಪ್ರದಾಯ ಇದು? ಮೊದ್ಲು ಗಂಡು ಕೂತಿರ್ತತಾನೆ ಎಲ್ಲ ಕಡೆ, ಇದೇನು ಎಣ್ಣೆ ಕುಂತದಲ್ಲ? ಅಯ್ಯೋ ಕಡೆ ಕಣವ, ಯಾವ ಸಂಪ್ರದಾಯ? ನಮ್ಮ ಕಡೆ ಎಲ್ಲ ಮೊದ್ಲು ಗಂಡು ಕೂತಿರ್ತದ, ಆಮೇಲೆ ಹೆಣ್ಣು ಕರ್ಕ ಬರೋದು. ಇವ್ರನ್ನ ಹೆಣ್ಣು ಕೂಡ ಕುಣ್ಸ್ಕೊಂಡು ಅದೇನು ಮಾಡ್ತಾ ಇದಾರು? ಏನಾರು ಮಾಡ್ಕೊಳಕು ನಮಗೆ ಬೇಕಾಗಿರೋದನ್ನ ಊಟ ತಾನೇ. ಹಾಂ ಬಂದು ಊಟ ಮಾಡ್ಕೊ ಹೋಗೋದು. ಹೆಣ್ಣಾರೆ ಕುತ್ಕೊಳ್ಳಿ ಗಂಡಾರ ಕುತ್ಕೊಳ್ಳಿ, ನಮ್ಗೇನಾಗಬೇಕು? ಹೋಗಿಮ್ಮ ಹೋಗಿ ಗಂಡು ಕರ್ಕ ಬರಾಗಿ. ಹ್ಞೂ ಸರಿ ಬುದಿ ಆಯ್ತು, ಹ್ಞೂ ಕರ್ಕ ಬರ್ತೀನಿ. ಮುಹೂರ್ತ ಟೈಮ್ ಆಗುತ್ತೆ, ಬೇಗ ಕರ್ಕ ಬರ್ಬೇಕು. ಹ್ಞೂ ಆಯ್ತು ಬುದಿ. ಮಗ ಎಲ್ಲ ನಿನ್ ಗಂಡ? ಅದಕ್ಕೆ ಎಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಕಣಕ್ಕೆ. ದಾರೆ ಗೊತ್ತಾಯ್ತಲ್ಲ, ಅವನು ಕರ್ದ್ಬಿಡು. ಹ್ಞೂ ಆಯ್ತು ಅದಕ್ಕೆ ಕರಿತೀನಿ. ಮೊದಲು ಹೊರ ಕರ್ಕ ಬನ್ನಿ. ಹ್ಞೂ ಸರಿ ಬುದಿ ಆಯ್ತು. ಅಶೋಕ ಅಶೋಕ ಲ ಅಶೋಕ, ಅಯ್ಯೋ ನಾ ಇಲ್ಲಿ ಮುನಕ ಎಲ್ಲೋದ ಇವನು? ಅಶೋಕ ಅಶೋಕ ಲ ಅಶೋಕ ಅಶೋಕ, ಅಯ್ಯೋ ಮುಂಡೆ ಮಗನೇ ಎಲ್ಲೋದ್ನಪ್ಪ? ಅಲ್ಲ ಆಸೆ ಮೇಲೆ ಹೆಣ್ ಕೂತದೆ ಈ ಮುಂಡೆ ಮಗ ಎಲ್ಗೋದ? ಚಿನ್ನ ಒಡವೆ ಅಂತ ಕೊಟ್ಟಿವಿ, ಮದ್ವೆ ಐತೀನಿ ಅನ್ಬಿಟ್ಟು ತೆಗಸ್ಕೊಬಿಟ್ಟು ಎಲ್ಗೋದ ತೊಡಗಲ್ಲ. ಬೇಗ ಹೊರ ಕರ್ಕ ಬನ್ನಿ. ಅಯ್ಯೋ ಈಗ ಯಾರನ್ನ ಕರ್ಕೊಂಡು ಕುಣ್ಸದಪ್ಪ? ಅಯ್ಯೋ ನನಗೆ ಕೈ ಕಾಲ ಓಡ್ತಾ ಇಲ್ಲ, ಇವ್ರು ಬೇರೆ ಕಡೆಗೆ ಬರ್ತಾನೆ ಇಲ್ಲ.
ಎಲ್ಲಿ ಅವನು ಬಿರು ಕಾಕ ಬರ್ಬೇಕಲ್ವಾ? ಅಲ್ಲಿ ಏನು ಇಲ್ಲೋರು ಕೂಕತ್ತ ಕೂತಾರಲ್ಲಿ.
ಯಾರನ್ನ ಕರ್ಕ ಬರೋನೆ? ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಅವನಿದ್ರ ತಾನೇ ಕರ್ಕ ಬರೋನೆ.
ಏಯ್ ಏನು ಹೇಳ್ತಿದ್ದೀನಿ ನೀನು ಇದ್ರೆ?
ಮರೆಯ ನಮ್ ಮೋಸ ಮಾಡ್ಬಿಟ್ಟ ಮುಂಡೆ ಮಗ.
ಅಯ್ಯೋ ದರಿದ್ರ ಮುಂಡೆ ಮಗನೇನ ಎಂತ ಮೋಸ ಮಾಡ್ದ ನೋಡು. ನನ್ನ ತಮ್ಮನ ಮಗಳು ಆಸೆ ಮೇಲೆ ಕೂತವಳೆ, ಇವ್ ನೋಡ್ಕೊ ದೊಗನಲ್ಲ, ಏನಂತ ಉತ್ತರ ಕೊಡೋದು, ಏನಂತ ಉತ್ತರ ಕೊಡೋದು ಮರೆಯ. ಮಾರ ಮರುವುದೇನುವೆ ಊರ್ ಜನದ ಮುಂದ್ಗಡೆ ಹರಾಜಾಕ್ ಹೊಂಟೋದ್ನಲ್ಲ.
ಲೇ ಥೂ ತರಿಕೆ, ನನ್ಗೆ ಗೊತ್ತು ಕಲೆ ಬಡಿದ ಹಿಂಗೆ ಮಾಡ್ತಾನೆ ಅಂತ. ಅದಕ್ಕೆ ತೆಗೆಸ್ಕೊಂಡು ಒಡವೆಗಳಲ್ಲೇ ಅವ್ನಿಗೆ ಆಗ ಉದ್ದೇಶ ಐತಿತ್ತಿಲ್ಲ, ಒಡವೆಗೋಸ್ಕರ ಒಪ್ಕೊಂಡಿದ್ದು. ಚೆಗ್ರು ಮುಂಡೆ ಮಗ ದೇಲ್ಗೋದ ಬಡಿಯದವನು ಕತ್ರ ಸಾಕ್ಬಿಡ್ತೀನಿ ಸಿಕ್ಬಿಟ್ರು ಮಾತ್ರ.
ನಾನು ಮೊದಲೇ ಅನುಮಾನ ಇತ್ತು ಕಣ್ ಮರೆಯ, ಮೊದಲೇ ಅನುಮಾನ ಇತ್ತು, ಏನು ಎಂತು ಅಂತ ನನಗೆ ಗೊತ್ತಿತ್ತು, ಮೊದಲೇ ಅನುಮಾನ ಇತ್ತು. ಅವನು ಯಾವಾಗ ಚಿನ್ನ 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 ಅನ್ನಕ್ಕಾದ ಮಾತು ಮದುವೆ ಫಿಕ್ಸ್ ಆಗ್ತಾವೆ. ನಾನು ಒಂದು ಫೋನ್ ಮಾಡವೇನು ಕೊಟ್ಟು ಮಾತಾಡಲಿಲ್ಲ. ಮುಂಡೆ ಮಗನ ನನ್ನ ಗಿಳಿ ಗಿಳಂಗೆ ಹೇಳಿವ್ನಿ, ನನ್ನ ಮಾತ ಕೇಳಿವಲ್ಲ ಇವನು. ಈ ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದ. ಈಗ ನನ್ನ ತಮ್ಮನು ನನ್ನ ತಮ್ಮನ ಇರ್ತೀವಿ, ಹೆಂಗೆ ಮಕ ತೋರನ್ ನಾನು, ಹೆಂಗೆ ಮರೆ ಮಕ ತೋರನೆ? ಅಯ್ಯೋ ಭಗವಂತ, ಹೆಂಗೆ ಮಕ ತೋರನ್ ನಾನು? ಆ ಓಡೋಗಿದ್ದದ, ಓಡೋಬೇಕು ಓಡೋಬೇಕು. ಈಗಿರೋದು ಹೆಂಗೆ ಕಳಿತೀನಿ ಮಾನ ಮರೋದೆ ನೋಡ್ತಾ ಇರಿ. ಅಯ್ಯೋ ಅಯ್ಯೋ, ಅನ್ಯಾಯ ಅನ್ಯಾಯ ಅತ್ತೆ, ಮುಗೀತು ಮುಗೀತು, ಸೌಮ್ಯನ್ ಜೀವನ ಹಾಳಾಗೋಯ್ತು ಕಣತೆ, ಹಾಳಾಗೋಯ್ತು. ಏನಂಗಂತಿದ್ದೀನಿ ನೀನು? ಏನ್ ಹೇಳ್ತಾ ಇದೀನಿ ನೀನು? ಕಣತೆ, ಅಯ್ಯೋ ನನ್ನ ಆದ್ನಿ ಜೀವನ ಹಾಳಾಗೋಯ್ತಲ್ಲಪ್ಪ, ಅಯ್ಯೋ ನನ್ನ ಆದ್ನಿ ಜೀವನ ಹಾಳಾಗೋಯ್ತಲ್ಲಪ್ಪ. ಅಯ್ಯೋ ಮದ್ವೆ ಕಿತ್ತೋಯ್ತಂತೆ, ಮದ್ವೆ ಗಂಡ ಇಲ್ವಂತೆ ಕಣ್ರ. ಅಯ್ಯೋ ಇನ್ನೇನು ಹಂಗೆ ಮೆರಿತಿದ್ಲು, ಏನು ಸೀಮ್ಗಿಲ್ದದಳ ಮುತ್ತಿಗೆ ಮಗನ್ ಮಾಡ್ತೀನಿ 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 ಅನ್ಕೊಂಡು ಏನು ಹೇಳ್ಕೊಂಡ್ ತಿರ್ಗಳು ಬೆಂಗಳೂರು ಸಿಟಿ ಹಂಗೆ ಹಿಂಗೆ ಅಂತ. ಸರಿಯಾಗಿ ಆಗದಕ್ಕ ಸುಮ್ಕಿರು. ಇನ್ನೇನಕ್ಕ ಓಸಿ ದೂರಂಕರ ತೋರ್ತಿದ್ಲ, ಏನು ಸಿಟಿ ಮಾಡ್ತೇವನಿ ಅನ್ಕೊಂಡು ಅಂತೇನು ಇಂತೇನು ಸುಪ್ರಜ್ಜರಾಗನೆ ಹಂಗಾಗನೆ ಹಿಂಗಾಗನೆ ಅಂತ ತೋರ್ತಿದ್ಲು. ಈಗ ನೋಡ್ದೆ ಯಾವ ಥರ ಆಯ್ತು ಅಂದ್ಬಿಟ್ಟು ಇನ್ನೂ ಅವೇನನ್ ಬಾಳ್ ಮುಗೀತು ಕಂದ್ಬಿಡು, ಇನ್ಯಾರು ತಗೊಂಡೋದರು. ಅಯ್ಯೋ ನನ್ನ ಆದ್ನಿ ಭಾಳ ಹಾಳಾಗೋಯ್ತಲ್ಲಪ್ಪ. ಅಯ್ಯೋ ಸೌಮ್ಯ, ಅಲ್ಲಿ ಕೂತ್ಕೊಂಡು ಏನು ಪ್ರಯತ್ನ ಎದ್ಬವ್ವ, ಮುಗೀತು ನಿನ್ನ ಜೀವನ ಹಾಳಾಗೋಯ್ತು ಕತೆ, ಯಾಕೆ ಕೊಟ್ಟೋಯ್ತು ಕತೆ. ಏನು ಮಾಡೋದು ಮರಯ್ಯ, ಏನು ಮಾಡೋದು ನಾವು? ಅಯ್ಯೋ ನಮ್ಮ ಹೆಂಗೆ ನನ್ನ ಮಕ ತೋರ ನನ್ನ ತಮ್ಮನಿಗೂ ನನ್ನ ತಮ್ಮನ ಹೇಳ್ತಿಗುವೆ. ಮದುವೆ ನಿಂತಿರ್ತಾನೆ, ಯಾರಿಂದ ಹೆಣ್ಣು ಮದುವೆ ಮಾಡ್ಕೊಂಡರು? ನಮ್ಮಿಂದ ಹೆಣ್ಣು ಭಾಳ ಇರ್ದದಂಗೆ ಆಯ್ಕಿಲ್ವಾ?
ನೋಡು, ಮದುವೆ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲೋದು ಬೇಡ. ಈ ಚಪ್ಪದಟ್ಟಿಲಿ ಯಾರನ್ನಾರು ಹುಡುಕಿ ನಾವು ಮದುವೆ ಮಾಡಲೇಬೇಕು.
ಅಯ್ಯೋ ಮಾತಾಗ ಮೂರು ತಿಂಗಳಾಗದೆ, ಈಗ ಯಾರಾದರೂ ಮರೆಯ, ಯಾರಾದರೂ ಯಾರಾದರೂ ಮದುವೆ ಗಂಟ ಬದುಕಿತ್ತೋಗಿರೋದನ್ನ ಯಾರು ಮಾಡ್ಕೊಳಕ್ಕಿಲ್ಲ ಸುಲಭವಾಗಿ ಕಣ್ಮರೆಯ. ಅಯ್ಯೋ ಭಾಳ ಹಾಳಾಗೋಯ್ತಲ್ಲಪ್ಪ, ಏನು ಮಾಡೋದು ಮರೆಯ, ಏನು ಮಾಡೋದು, ಹೆಂಗೆ ಮಕ ತೋರ್ಸೋದು? ಅಯ್ಯೋ ಅದಕ್ಕೆ ಏನು ಅದಕ್ಕೆ ಇದು, ಯಾಕದ್ಕೆ ನನ್ನ ಮಗಳು ಭಾಳ ಹಾಳಾಗೋಯ್ತಲ್ಲ ಅದಕ್ಕೆ. ಅದಕ್ಕೆ ನೀವು ಕೇಳಲಿಲ್ವಾ? ನೀವು ಅವನ್ನ ಕೇಳಿವ್ರ ಅದಕ್ಕೆ ಇಷ್ಟವ ಇಲ್ವಾ ಅಂತ. ನನ್ನ ಮಗಳು ಆಸೆ ಮೇಲೆ ಕುಂತಿರೋ ಏನ ಹೆಂಗ ಅದಕ್ಕೆ ಹೇಳ್ಸೋದು? ಆಸೆ ಮೇಲೆ ಎದ್ರೆ ಯಾರು ಅದಕ್ಕೆ ಮದುವೆ ಆದರು?
ಮಗ ಸುಮ್ಮನೆ ನೀನು ಅಳ್ಬೇಡ, ನಾವೇನು ಸತ್ತೋಗಿಲ್ಲ, ನಾವು ಜೀವಂತವಾಗಿವಿ, ಸುಮ್ಕಿರು ನೀನು, ತಲೆ ಕೆಡ್ಸ್ಕೊಬೇಡ ನೀನು.
ಅಣ್ಣ ಅದಕ್ಕೆ ನೀವೇನಾರೇ ಈ ಮದುವೆ ನಿಂತೋದ್ರೆ ನಾನು ಮಾತ್ರ ಜೀವಂತವಾಗಿರಕ್ಕಿಲ್ಲ, ನಾನು ಪ್ರಾಣ ಕಳ್ಕೊಬಿಡ್ತೀನಿ ನಾನು. ಅಯ್ಯೋ ಅನ್ಬೇಡ ನೋಡು, ಅವಳು ನನಗೆ ನನ್ನ ಮಗಳು ಅನ್ಕೊಂಡಿನಿ ನಾನು, ನೀನು ಯಾಕೆ ಹಿಂಗಂದಿಯೇ? ನನಗೆ ಅವೇನನ್ ಮದುವೆ ಕಿತ್ತೋದ್ರೆ ನನಗೆ ನೆಮ್ಮದಿ ಸಿಕ್ಕದ? ಹಾಳಾದ ಮುಂಡೆ ಮಗ ಈ ಕೆಲಸ ಮಾಡ್ತಾನೆ ಅಂತ ಗೊತ್ತಿತ್ತಿಲ್ಲ ಕಣವ. ಇಲ್ಲಾಂದ್ರೆ ನಾನು ನನ್ನ ಮದುವೆ ಅವ್ನ ಸುದ್ದಿಗೆ ಹೋಯ್ತಿತ್ತಿಲ್ಲ ನಾನು. ನಿಮ್ಮ ಇಷ್ಟ, ನೀವು ಹೇಳುತ್ತಾವು ನೀವು ನೋಡ್ತಾವ ಆಯ್ತೀನಿ ಅಂತ ಬೊಗಳ್ದ ಮುಂಡೆ ಮಗ ಇವತ್ತು ಈ ಕೆಲಸ ಮಾಡ್ಬಿಟ್ಟ. ಅಯ್ಯೋ ಏನು ಮಾಡಬೇಕು ಅಂತಾನೆ ನನ್ಗೆ ದಿಕ್ಕೇ ತೋತ್ತೆ ಇಲ್ಲ ಕಣವ, ದಿಕ್ಕೇ ತೋತ್ತೆ ಇಲ್ಲ. ಅದಕ್ಕೆ ಅಯ್ಯೋ ನನ್ನ ಮಗಳು ಭಾಳ ಹಾಳಾಗೋಯ್ತಲ್ಲಪ್ಪ.
ಇದಕ್ಕೆ ಅಕ್ಕ, ಇದಕ್ರಕ್ಕ, ಇದಕ್ಲೆ ಯಾಕೆ ಹಿಂಗೆ ಅಳ್ತಾ ಇದ್ದೀರಿ?
ಅಯ್ಯೋ ಹಾಳು ಬಿದ್ದು ಹೋಯ್ತು ಕಣಪ್ಪ, ಹಾಳು ಬಿದ್ದು ಹೋಯ್ತು ನನ್ನ ಮಗಳ ಜೀವನ. ಬೇಡ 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 ಭಕ್ತಿಗಿರೋದು ನಾವು ಮಾಡ್ಕೊಳ್ಳೋದು ಅಂದಿದ್ದಕ್ಕೆ ನನ್ನ ಮಾತು ಕೇಳಲಿಲ್ಲ ನೀನು. ನಮ್ಮ ಅಕ್ಕ ಹೇಳೋಳೆ ಮಾಡದೆ ಮಾಡದ ಅನ್ಕೊಂಡು ಮಾಡ್ದಲ್ಲ, ಇವತ್ತು ನನ್ನ ಮಗಳು ಭಾಳ ಸರ್ ಮಾಡೋ ಮುಂಡೆ ಮಗನೇ. ನನ್ನ ಮಗಳು ಆಸೆ ಮೇಲೆ ಕುಂತವಳಲ್ಲ, ಅವಳು ಎದ್ರು ನಾನು ಮಾತ್ರ ಜೀವಂತವಾಗಿರಕ್ಕಿಲ್ಲ. ನನ್ನ ಮಗಳನ್ನ ಯಾರು ಮದುವೆ ಮಾಡ್ಕೊಂಡವ್ರು ಇನ್ನು?
ಅಕ್ಕ ಏನಕ್ಕ ಇದು, ಏನಕ್ಕ? ಅಯ್ಯೋ ಅಕ್ಕ, ನೀನು ಮೊದಲೇ ಕೇಳಬೇಕಲ್ವ ಕಾಸಕ್ಕನ್ನ ಮದುವೆ ಇಷ್ಟವ ಹೆಂಗೆ ಅಂದ್ಬಿಟ್ಟು ಕೇಳ್ದಾನೆ. ಹೆಂಗಕ್ಕ ನೀವು ಮದುವೆ ತೀರ್ಮಾನ ಮಾಡಿದ್ರಿ ನೀವು? ಯಾಕಕ್ಕ? ನನಗೆ ಅನುಮಾನ ಇತ್ತು, ಒಂದು ದಿವಸ ಅವ್ನು ಫೋನ್ ಮಾಡಿ ಮಾತಾಡಲಿಲ್ಲ ಮೇಡಮ್ ಕುಟೆ, ಆಗಲೇ ಅನುಮಾನ ಇತ್ತು. ಈಗ ನನಗೆ ಅಯ್ಯೋ ಏನಕ್ಕ ಮಾಡವ, ಏನು ಮಾಡವ?
ಲೋ ಮಗ, ನೀನು ಹೆದರ್ಕೋಬೇಡ, ನಾನು ಇವನಿ ಸುಮ್ಕಿಲ್ಲ. ನಾನು ಅವೇನನ್ ಭಾಳ ಹಾಳು ಮಾಡಕ್ಕಿಲ್ಲ, ನಾನು ಸುಮ್ಕಿರು. ನಾನು ಹೆಂಗಾರು ಮಾಡಿ ನಾನು ಸರಿ ಮಾಡ್ತೀನಿ, ಸುಮ್ಕಿರು. ಏನ್ ಅದಕ್ಕೆ ಸರ್ ಮಾಡಿರಿ, ಏನ್ ಸರ್ ಮಾಡಿರಿ ಎಲ್ಲ ಮುಗ್ದು ಹೋದ್ಮೇಲೆ?
ನೋಡು ಸುಮ್ಕಿರು, ಅದೇ ಕತಿಯ ಸುಮ್ಕಿರು ಮಗ, ನೀನು ಅಳ್ಬೇಡ. ಅದೇನಾರ ಅಲ್ಲಿ ಯಾರು ಮದುವೆ ಯಾರು ಒಬ್ರು ಹುಡ್ಬಿಟ್ಟು ಮದುವೆ ಮಾಡಕತ್ತೆ ಸುಮ್ಕಿರು. ಯಾರು ಬಾಬಾರ್ ಸುಲಭ ಒಪ್ಕೊಬಿಟ್ಟರು, ಯಾರು ಒಪ್ಕೊಬಿಟ್ಟರು ಹೇಳಿ.
ಮಗ ನೀನು ಅಳ್ಬೇಡಕ್ಕಲ್ಲ, ಆ ಸೋಕ ಹೋದ್ರೇನ್ಲ ಅರುಣ ಇಲ್ಲಲ್ಲ, ಅರುಣನ ಒಪ್ಸುಟ್ ಮದುವೆ ಮಾಡ್ತೀನಿ ಕಲ ನಾನು, ನೀನ್ ಧೈರ್ಯ ಕೆಟ್ಬಿಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.